ಕ್ಲೈಮ್ಯಾಕ್ಸ್ ತಲುಪಿದೆ ಮೊದಲ ಹಂತದ ಮತಯುದ್ಧ. ಇಡೀ ರಾಜ್ಯದಲ್ಲಿ ಮೊದಲ ಹಂತದ ಮತದಾನ ಇವತ್ತು 14 ಕ್ಷೇತ್ರಗಳಲ್ಲಿ ಮತದಾನ ನಡೆಯುತ್ತೆ. 1.5 ತಿಂಗಳುಗಳ ಕಾಲ ಅಭ್ಯರ್ಥಿಗಳು ಅಬ್ಬರದ ಪ್ರಚಾರವನ್ನ ನಡೆಸಿದ್ರು. ಇವತ್ತು ಮತದಾರ ತನ್ನ ಕ್ಷೇತ್ರದಲ್ಲಿ ಯಾರ ಪರ ತನ್ನ ಒಲವಿದೆ ಅನ್ನೋದನ್ನ ಮತಪೆಟ್ಟಿಗೆಯಲ್ಲಿ ಭದ್ರಪಡಿಸುವಂತ ದಿನ. ಕೆಲವೇ ಕ್ಷಣಗಳಲ್ಲಿ ಮೊದಲ ಹಂತದ ಮತದಾನ ಆರಂಭವಾಗತ್ತೆ. ಮೊದಲ ಹಂತದ ಮತಯುದ್ಧ ಕ್ಲೈಮ್ಯಾಕ್ಸ್ ತಲುಪಿದೆ. ಇವತ್ತು ರಾಜ್ಯದ 14 ಲೋಕಸಭಾ ಕ್ಷೇತ್ರಗಳಲ್ಲಿ ವೋಟಿಂಗ್ ನಡೆಯುತ್ತೆ. 2 ಕೋಟಿ 88 ಲಕ್ಷ ಮತದಾರರು 14 ಕ್ಷೇತ್ರಗಳಲ್ಲಿದ್ದಾರೆ. 247 ಅಭ್ಯರ್ಥಿಗಳ ಭವಿಷ್ಯ ಇವತ್ತು ನಿರ್ಧಾರವಾಗುತ್ತೆ. ಒಟ್ಟು 2 ಕೋಟಿ 88 ಲಕ್ಷ ಮತದಾರರಿದ್ದಾರೆ. 247 ಅಭ್ಯರ್ಥಿಗಳ ಭವಿಷ್ಯ ಇವತ್ತು ನಿರ್ಧಾರವಾಗುತ್ತೆ. ವಿಶೇಷವಾಗಿ ಮತಗಟ್ಟೆಗಳನ್ನ ಈ ಬಾರಿ ರೆಡಿ ಮಾಡಲಾಗಿದೆ. ಮತ್ತೊಂದು ಕಡೆ ಭದ್ರತೆಯ ಬಗ್ಗೆಯೂ ಕೂಡ ಹೆಚ್ಚಿನ ಗಮನ ಕೊಡಲಾಗಿದೆ. ಮಹಿಳೆಯರಿಗಾಗಿ ಸಖಿ ಪಿಂಕ್ ಬೂತ್ ನಿರ್ಮಾಣ, ವಿಶೇಷವಾದಂತಹ ಮತಗಟ್ಟೆಗಳನ್ನ ಸ್ಥಾಪನೆ ಮಾಡಲಾಗಿದೆ. ಹೆಚ್ಚೆಚ್ಚು ಮತ ಚಲಾಯಿಸಲಿ ಅನ್ನೋ ಕಾರಣಕ್ಕಾಗಿ.
ಎಸ್, ಮೊದಲ ಹಂತದ ಮತದಾನ ಇವತ್ತು ರಾಜ್ಯದಲ್ಲಿ. ಬರೋಬ್ಬರಿ 2 ಕೋಟಿ 88 ಲಕ್ಷ ಮತದಾರರು ಮತ ಚಲಾಯಿಸ್ತಾರೆ. 30,602 ಮತಗಟ್ಟೆಗಳ ಸ್ಥಾಪನೆಯಾಗಿದ್ದು 247 ಅಭ್ಯರ್ಥಿಗಳ ಭವಿಷ್ಯ 14 ಕ್ಷೇತ್ರಗಳಲ್ಲಿ ಇವತ್ತು ನಿರ್ಧಾರ ಆಗತ್ತೆ. ಮಹಿಳೆಯರಿಗಂತೂ ವಿಶೇಷವಾದಂತಹ pink booth, Sakhi pink booth ನಿರ್ಮಾಣ ಆಗಿದೆ ಈ ಬಾರಿ ಕೂಡ. ಘಟಾನುಘಟಿ ನಾಯಕರ ಭವಿಷ್ಯವನ್ನ ಮತದಾರ ಇವತ್ತು ನಿರ್ಧರಿಸಲಿದ್ದು ಸಿದ್ಧತೆಗಳಾಗಿರೋದನ್ನ ನೋಡ್ತಾ ಇದೀವಿ.
ಜಯನಗರದ ದೃಶ್ಯ ಇದು. ಕೆಲವೇ ಕ್ಷಣಗಳಲ್ಲಿ ಮೊದಲ ಹಂತದ ಮತದಾನ ಆರಂಭ ಆಗತ್ತೆ. ಅದಕ್ಕಾಗಿ ಭರ್ಜರಿ ಸಿದ್ಧತೆಗಳಾಗ್ತಾ ಇದೆ. ಬೆಂಗಳೂರಿನ ಜಯನಗರದಲ್ಲಿ ಮತದಾನಕ್ಕಾಗಿ ಸಿದ್ಧತೆಗಳು ನಡೀತಾ ಇದೆ. ಕೊನೆ ಕ್ಷಣದ ಪರೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮತದಾನ ಆರಂಭವಾಗುತ್ತೆ. ಹೆಚ್ಚೆಚ್ಚು ಮತದಾರರನ್ನ ಸೆಳೆಯೋದಕ್ಕೆ, ಅಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ವೋಟ್ ಮಾಡಲಿ ಅನ್ನೋ ಕಾರಣಕ್ಕಾಗಿ ಸಾಕಷ್ಟು ವಿಶೇಷವಾದಂತಹ ಬೂತ್ಗಳ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಮಹಿಳೆಯರಿಗಾಗಿ ಸಖಿ ಪಿಂಕ್ ಬೂತ್, ಅಂಗವಿಕಲರಿಗಾಗಿ ವಿಶೇಷವಾದಂತಹ ಬೂತ್ಗಳನ್ನ ನಿರ್ಮಾಣ ಮಾಡಲಾಗಿದೆ. ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೊಂದು ವಿಶೇಷವಾದಂತಹ ಬೂತ್ಗಳ ನಿರ್ಮಾಣ ಮಾಡಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.